Friends, welcome to Vijju Cooks.
Hi friends, welcome back to Vijju Cooks and Vlogs friends. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ 2 ದಿನದಿಂದ ವೀಡಿಯೋ ಮಾಡೋಕ್ಕೆ ಆಗಿದ್ದಿಲ್ಲ, ಸ್ವಲ್ಪ ಸುಸ್ತಾಗಿತ್ತು. ನಮ್ಮ ತವ್ರ ಮನೆಗೆ ಬಂದಿದ್ದೆ ಹಬ್ಬಕ್ಕೆ. ಇಲ್ಲಿ ಬಂದಲ್ಲೇ ಸುಸ್ತಾಯಿತು, ಹಂಗಾಗಿ ವೀಡಿಯೋ ಮಾಡೋಕ್ಕೆ ನನಗೆ ಟೈಮ್ ಸಿಗಲೇ ಇಲ್ಲ. ಇವತ್ತು ಮಾಡ್ತಾಯಿದ್ದೀನಿ. ಇವತ್ತು ಆಗಸ್ಟ್ 10, ಹೌದಿಲ್ಲ ಸಾನು? ಇವತ್ತೇನು ಸ್ಪೆಷಲ್ ಡೇ ಅಂದರೆ ನಮ್ಮ ಸೊಸೆದು ಬರ್ತಡೇ ಫ್ರೆಂಡ್ಸ್. ಎಲ್ಲರೂ ವಿಶ್ ಮಾಡಿ ಆಕಿಗೆ, ಎಲ್ಲ ಒಳ್ಳೇದಾಗಲಿ, ಚೆನ್ನಾಗಿ ಓದಲಿ ಅಂತಂದೇಳಿ ಎಲ್ಲರೂ ವಿಶ್ ಮಾಡಿ friends. Wish you happy birthday Sanu ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡಿ. ಇವತ್ತಿನ ಡೇ ಏನಿರ್ತೈತಿ, ಹೆಂಗೆ ಸೆಲೆಬ್ರೇಷನ್ ಮಾಡ್ತೀವಿ ಆಕಿ ಬರ್ತಡೇ ಅಂತ ನೋಡೋಣ ಸಹ ಫ್ರೆಂಡ್ಸ್. ನಿಮಗೆ ಸಾಯಂಕಾಲ ಎಲ್ಲ ಮತ್ತೆ ಆಕಿ ಬರ್ತಡೇ ಸೆಲೆಬ್ರೇಷನ್ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಇದನ್ನು ವೀಡಿಯೋನ. ನೋಡಿ, ನಮ್ಮ ಸೊಸೆ ಬರ್ತಡೇ ಸೆಲೆಬ್ರೇಷನ್ಗೆ ಬಲೂನ್ ಊದ್ತಾ ಕುಂತಿದ್ದೀವಿ.
ನೋಡ್ರಿ, ನಮ್ಮಮ್ಮ ಮಾಡ್ತಿದ್ದಾರೆ.
ಆ್ಯಕ್ಚುಲಿ ಈ ವರ್ಷ ಬರ್ತಡೇ ಮಾಡೋಂಥದ್ದು ಇದ್ದಿಲ್ಲ, ಮಾಡಬಾರ್ದು ಅನ್ಕೊಂಡಿದ್ರು ಅವರು. ಆದರೆ ಅವಳು ಸಣ್ಣಳಾಗ್ತಾಳಲ್ಲ, ಹಠ ಮಾಡಕ್ಕೆ ಕುಂತಿದ್ಲು, ನಮ್ಮ ಬರ್ತಡೇ ಸೆಲೆಬ್ರೇಷನ್ ಮಾಡಿ ಮಾಡಿ ಅಂತಂದೇಳಿ. ಹಾಗಾಗಿ ಅಕ್ಕಿ ಸಲುವಾಗಿ ಬರ್ತಡೇ ಸೆಲೆಬ್ರೇಷನ್ ಮಾಡೋದಾತು.
ಮೊದ್ಲು ಹತ್ತಿದೆ ತೋರ್ಸೋಣ ನೋಡಿ ಅಂತ. ಯಾರು ಮಾಡಿದ ಅಂತ ಹೇಳ, ಮಾಮ ಮಾಡಿದ. ಅದನ್ನ ವಿಡಿಯೋ ಹತ್ತಾಗ
ಏ, ಅದನ್ನ ಮಾಡ್ಬೇಡ.
ಮಾಡಿದೆ.
ಏ ಮಾಡ್ಬೇಡ. ಹಿಂಗ ಲೂಸ್ ಮಾಡ್ಸ್ಯಾರ.
ಗಟ್ಟದ್ ಮಾಡತ್ತಾವ ನೀನು.
ನೋಡ್ರಿ, ಬರ್ತಡೇಗೆ ಎಲ್ಲ ರೆಡಿ ಆದ್ವಿ. ಈಗ ನಾವು ಈಗ ಕೆಳಗಡೆ ಹೋಗಿ ಆಕಿಗೆ ಬರ್ತಡೇಗೆ ಕೇಕ್ ಕಟಿಂಗ್ ಮಾಡಬೇಕು. ಈಗ ನೋಡಿ, ಎಲ್ಲ ನಾನು ರೆಡಿ ಆದೆ, ಸಾನು ರೆಡಿ ಆದ್ಲು, ಅವ್ರ ಮಮ್ಮಿನೂ ರೆಡಿ ಆದಾರ. ಈಗ ಕೇಕ್ ಸಲುವಾಗಿ ವೇಟ್ ಮಾಡ್ತಾ ಇದ್ದೀವಿ. ಕೇಕ್ ತರಕ್ಕೆ ಹೋಗಿದ್ದಾನೆ ಮಗ. ಕೇಕ್ ತಂದ ತಕ್ಷಣ ಕೇಕ್ ಕಟಿಂಗ್ ಮಾಡೋದು. ನೋಡಿ, ಕೇಕ್ ತೊಗೊಂಬಂದ ಹೋಗಿ ನನ್ನ ಮಗ. ಈಗ ತುಂಬ ಚೆನ್ನಾಗೈತೆ ಕೇಕ್. ಈಗ ನೋಡಲ್ಲಿ ವೇಟಿಂಗ್ ಮಾಡ್ತಾ ಇದ್ದಾಳೆ ಸಾನು, ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾಳೆ ಕೇಕ್ ಹೆಂಗೈತಿ ಅಂತಂದು ಕ್ಯೂರಿಯಾಸಿಟಿ ಆಕಿಗೆ. ಈಗ ಕೇಕ್ ಕಟಿಂಗ್ ಮಾಡ್ತಾಳ, ಎಲ್ಲ ರೆಡಿ ಆಗೈತಿ.
ಹಂಗೆ ಎತ್ತ ಬಾ.
ಕುಮಾರ, ನಾವು ಪ್ರೀತಿಲಿಂದ ಕುಮ್ಮ ಅಂತೀವಿ.
ಕುಮ್ಮ ಕುಮ್ಮ ಕುಮಾರ ಅನ್ನೋ ಬದಲು ಕುಮ್ಮ ಅಂತೀವಿ.
ಹಾಂ.
ಕುಮಾರ ಅನ್ಬೇಕ ಹಂಗ ಶಾರ್ಟ್ ಕಟ್ ಆಗಿ ಕುಮ್ಮ ಅಂತ.
ಗಾಡಿ ಬೇಕಾದ್ರೆ ಗಾಡಿ ತರ್ತೀವಿ ಅಂತಾರ ಆದ್ರೆ ಬೇರೆ ಗಾಡಿ ಹೊಸ ಗಾಡಿ ತಗೊಂತಾರಂತ
ನೋಡಿ, ಕೇಕು ಈ ಥರ ಇದೆ. ಇನ್ನೂ ಚೆನ್ನಾಗಿ ಮಾಡಿಸ್ಬೇಕಂತಾರೆ ಅವರು ಕೇಕ್ ಡಿಸೈನ್ನ. ಆದರೆ ಇಲ್ಲಿ ಅಷ್ಟೆಲ್ಲ ವೆರೈಟಿ ಸಿಗಂಗಿಲ್ಲ ಹಡಗ್ಲ್ಯಾಗ. ಇದು ಅದರಲ್ಲೇ ಇದು ಒಂದು ಬೆಟರ್ ಅನಿಸ್ತು, ಹಂಗಾಗಿ ಸೆಲೆಕ್ಟ್ ಮಾಡಿದ್ದೆ ನನ್ನ ಮಗ. ಚೆನ್ನಾಗೈತೆ, ಪರವಾಗಿಲ್ಲ. ಇನ್ನು ಗ್ರ್ಯಾಂಡಾಗಿ ಮಾಡಿಸ್ರಿ ಅಂತಂದು ಹಠ ಮಾಡಕ್ಕೆ ಕುಂತಿದ್ಲಕ್ಕಿ, ಅಲ್ಲಿ ಸಿಗಲಿಲ್ಲ ಹಡಗ್ಲ್ಯಾಗ.
ನಿತ್ಕ ಸಾನು. ಸಣ್ಣ ನೋಡು.
ಕೇಕಿಂದಷ್ಟು ತಕೊಂಡ್ರೆ ಬಾ ಬಂದೆ.
ಹ್ಞೂ.
ಏ, ಕಟ್ ಮಾಡ್ಬೇಡ.
ಏನು ನೀವು ತಲೆ ಮೇಲೆ ಮಾಡಿ ಏನು ಮಾಡಿದ್ರಪ್ಪ?
ನೋಡು.
ಎಲ್ಲಿ ಹೇಳ ಇನ್ನಟ್ಟು ಮಸ್ತ್ ಸರ್.
ಈ ಕಡೆ ಈ ಕಡೆ ಬಾ.
ಏನಾಗುತ್ತೆ?
Happy birthday to you, happy birthday,
ಹ್ಞೂ, ಕೈ Happy birthday to
happy
birthday to you, Sanu Sanchita.
Happy birthday,
cake ನೋಡ. Wish you happy birthday.
may God bless you, may God bless you.
Bless you, may God bless you.
ಮತ್ತೆ ಮುಂದೆ.
Light ಹಾಕ್ರಿ, ಲೈಟ್ ಹಾಕ್.
Happy birthday to you Sanchita Kadawar. ನೀವು ಹೋಗ್ಬೇಡ.
ತಕ ಹೊರಗೆ ತಕ.
ಸುದ್ದಾತ್ ನೋಡ. ಈಗ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು, ಸೆಲೆಬ್ರೇಷನ್ ಎಲ್ಲ ಆಯಿತು.
ಒಳಕ್ ಹೋಗ್ಲಾ?
ಇಲ್ಲಿ ಅಡ್ಗೆನೂ ರೆಡಿಯಾಗಿತ್ತು. ಟೊಮಟೊ ಬಾತು, ಮೊಸರು ಬಾಜಿ ರೆಡಿ ಮಾಡಿದ್ವಿ. ಸ್ವೀಟ್ಸ್ ಇತ್ತು ಎಲ್ಲ ಮನೆಗಾಗಲೇ ಆಲ್ರೆಡಿ. ಇವ್ರು ನೋಡಿ ಇಲ್ಲಿ ತಯಾರಿ ನಡೆಸ್ತಾ ಇದ್ದಾರೆ, ಪ್ಲೇಟ್ ಅವೆಲ್ಲ ತಕ್ಕಂತದಾರೆ ಊಟಕ್ಕೆ. ನೋಡಿ ಫ್ರೆಂಡ್ಸ್, ಹಬ್ಬನೂ ಆಯಿತು, ಎಲ್ಲ ಆಯಿತು. ಆಕಿ ಬರ್ತಡೇ ಸೆಲೆಬ್ರೇಷನ್ನು ಎಲ್ಲ ಮುಗೀತು. ಹೇಗೆ ಅನ್ನಿಸ್ತು ನಿಮಗೆ ನಮ್ಮ ಸಾನ್ವಿ ಬರ್ತಡೇ ಸೆಲೆಬ್ರೇಷನ್? ಆಕಿ ಹಠ ಮಾಡಿ ಸರಿ ಮಾಡಬಾರ್ದು ಅಂದರೂ ಮಾಡ್ಸ್ಕೊಂಡ್ಲು. ತುಂಬ ಸಿಂಪಲ್ ಅಂದ್ಕೊಂಡ್ರೆ ಸುಮ್ಮನೆ ಚೆನ್ನಾಗೇ ಗ್ರ್ಯಾಂಡಾಗೆ ಆಯಿತು ಬರ್ತಡೇ ಸೆಲೆಬ್ರೇಷನ್ನು.
ಎಲ್ಲರೂ ಆಕಿಗೆ ವಿಶ್ ಮಾಡಿರಿ. ಎಲ್ಲ ಒಳ್ಳೇದಾಗಲಿ, ಚೆನ್ನಾಗಿ ಓದಲಿ, ಆರೋಗ್ಯ ಆಯಸ್ಸು ಕೊಡಲಿ ದೇವ್ರಂತ ಬೇಡ್ಕೇಳ್ರಿ ಆಕಿಗೆ. ಕಮೆಂಟ್ ಮಾಡಿ ವಿಶ್ ಮಾಡಿರಿ ನಮ್ಮ ಸಾನು ಪುಟ್ಟಗ. ಚೆನ್ನಾಗೈತಾ, ಹೆಂಗೆ ಬಂತು ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಾ ಹಾಕೋಂಥ ವೀಡಿಯೋಸ್ಗಳೆಲ್ಲ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಸಾನ್ವಿ ಬರ್ತಡೇ ಸೆಲೆಬ್ರೇಷನ್ ವಿಡಿಯೋನ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್, ಬಾಯ್.